ನಮಸ್ಕಾರ ಸ್ನೇಹಿತರೆ, ವಿಶ್ವದ ಏಕೈಕ ಗರುಡ ದೇವಾಲಯ. ಈ ವಿಗ್ರಹವನ್ನು ಸ್ಥಾಪಿಸಿದ್ದು ಯಾರು ಗೊತ್ತಾ? ರಾಮಾನುಜಾಚಾರ್ಯರು. 1100 ವರ್ಷಗಳಷ್ಟು ಇತಿಹಾಸ ಇರುವಂತಹ 12ನೇ ಶತಮಾನದಲ್ಲಿ ಸ್ಥಾಪನೆಗೊಂಡಂತಹ ಅತ್ಯಂತ ಹಳೆಯ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಸ್ನೇಹಿತರೆ, ಆ ದೇವಾಲಯವೇ ಗರುಡ ದೇವಾಲಯ. ಗರುಡ ದೇವರಿಗೆ ಸಮರ್ಪಿತವಾದಂತಹ ಅಪರೂಪದಲ್ಲಿ ಅಪರೂಪವಾದ ದೇವಾಲಯ. ಅಂತಹ ವಿಸ್ಮಯಕಾರಿ ಅದ್ಭುತ ಪವಾಡಗಳನ್ನು ಸೃಷ್ಟಿ ಮಾಡ್ತಾ ಇರತಕ್ಕಂತಹ ದೇವಾಲಯ ಇರುವಂತಹದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ 10 ಕಿಲೋಮೀಟರ್ ದೂರದಲ್ಲಿ. ನಾವು ಇಲ್ಲಿಗೆ ಖಾಸಗಿ ವಾಹನಗಳು, ಬಸ್ ಮತ್ತು ಶೇರ್ ಆಟೋ ಮೂಲಕ ಕೂಡ ತಲುಪಬಹುದು. ಹಾಗಾದ್ರೆ ಬನ್ನಿ ಬಂಧುಗಳೇ, ಕೊಲದೇವಿಯಲ್ಲಿರ್ತಕ್ಕಂತಹ ಅಪರೂಪದಲ್ಲಿ ಅಪರೂಪವಾದ ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವಾಲಯದ ದರ್ಶನವನ್ನ ಮಾಡಿಕೊಳ್ಳೋಣ. ಅಪರೂಪದಲ್ಲಿ ಅಪರೂಪವಾದ ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವರು ಸರ್ಪಗಳಿಂದ ಅಲಂಕೃತನಾಗಿದ್ದಾನೆ. ಇಲ್ಲಿ ಈ ದೇವಾಲಯ ಇರತಕ್ಕಂತಹದ್ದು ಪುಟ್ಟ ಗ್ರಾಮದಲ್ಲಿ. ಈ ಅದ್ಭುತ ದೇವಾಲಯ ಭಗವಾನ್ ವಿಷ್ಣುವಿನ ವಾಹನವಾಗಿರುವ ಗರುಡ ಸ್ವಾಮಿಯ ದೇವಾಲಯ ಆಗಿದೆ. ಒಂದು ಕೈಯಲ್ಲಿ ನಾರಾಯಣ, ಇನ್ನೊಂದು ಕೈಯಲ್ಲಿ ತಾಯಿ ಲಕ್ಷ್ಮಿಯನ್ನ ಕಾಣಬಹುದು. ಇಲ್ಲಿನ ಗರುಡ ದೇವರ ದರ್ಶನ ಮಾಡಿದ್ರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಈ ಸ್ಥಳದ ಹೆಸರು ಕೊಲದೇವಿ, ಅಂದರೆ ರಾವಣನಿಂದ ಕೊಲ್ಲಲ್ಪಟ್ಟಿತು ಎಂಬುದು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾನು ಪುರಾಣ ಪ್ರಸಿದ್ಧ ಸುಮಾರು 1100 ವರ್ಷಗಳಷ್ಟು ಇತಿಹಾಸ ಇರುವಂತಹ ಒಂದು ವಿಶೇಷವಾದಂತಹ ಒಂದು ದೇವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ದೇವಾಲಯ ಯಾವುದು ಅಂದರೆ ಕೊಲದೇವಿಯಲ್ಲಿರ್ತಕ್ಕಂತಹ Garuda Temple, ಗರುಡ ದೇವಸ್ಥಾನ ಅಂತಕ್ಕಂತಹ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಾಲಯ ಇರುವಂತಹದ್ದು ಮುಳುಬಾಗಿಲಿನ ಒಂದು ಮುಳುಬಾಗಿಲು ತಾಲೂಕಿಗೆ ಸಂಬಂಧಪಟ್ಟಂತಹ ಒಂದು ದೇವಾಲಯ ಇದು. ಇಲ್ಲಿ ಪ್ರಧಾನ ದೇವರು ಅಂದರೆ ಗರುಡ. ಗರುಡ ಟೆಂಪಲ್ ಅಂದ ತಕ್ಷಣ ನಮಗೆ ಇಲ್ಲಿ ಗರುಡ ದೇವರಿಗೆ ಸಮರ್ಪಿತವಾದಂತಹ ಒಂದು ದೇವಾಲಯ ಇದು. ಸುಮಾರು 1100 ವರ್ಷಗಳಷ್ಟು ಇತಿಹಾಸ ಇರುವಂತಹ ಪುರಾಣ ಪ್ರಸಿದ್ಧ ದೇವಾಲಯ. ದೇವಾಲಯದ ಮಹತ್ವವನ್ನು ಕುರಿತು ಇಲ್ಲಿ ಪೂಜೆಯನ್ನು ಮಾಡ್ತಕ್ಕಂತಹ ಅರ್ಚಕರನ್ನೇ ಒಂದು ಕಥೆಯನ್ನು ಹೇಳ್ತಾರೆ. ಇಲ್ಲಿನ ಒಂದು ಇತಿಹಾಸ ಏನು ಅನ್ನೋದನ್ನ ಆ ದೇವಾಲಯದ ದರ್ಶನದೊಂದಿಗೆ ಇವತ್ತಿನ ದಿನ ನಾನು ನಿಮ್ಮ ಜೊತೆ ಒಂದು ದೇವಾಲಯದ ದರ್ಶನವನ್ನ ಕೂಡ ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಆ ಗರುಡ ದೇವಸ್ಥಾನ ಕೊಲದೇವಿ. ಬನ್ನಿ ದೇವಾಲಯವನ್ನ ನೋಡೋಣ. ನಾವಿಲ್ಲಿ ನೋಡ್ತಾ ಇದ್ದೀವಿ ಉತ್ತರಾಮುಖ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಕೊಲದೇವಿ ಅಂತ. ಇಲ್ಲಿ ಸೂಚನೆ ಏನಪ್ಪಾ ಅಂದ್ರೆ ಗರುಡ ದೇವರ ಕೃಪೆಯಿಂದ ಸರ್ಪದೋಷ ಪರಿಹಾರ ಆಗುತ್ತೆ ಅಂತ. ಇಲ್ಲಿ ಅಷ್ಟ ಸರ್ಪಗಳ ಒಂದು ಆಶೀರ್ವಾದ ಸಿಗುತ್ತೆ. ನಾವೆಲ್ಲ ಸಾಮಾನ್ಯವಾಗಿ ಸರ್ಪದೋಷ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ, ಹಾಗೆಯೇ ನಾವು ಒಂದು ನಾಗ ದೇವಾಲಯಗಳಿಗೆ ಭೇಟಿಯನ್ನು ಕೊಡ್ತೀವಿ. ನಮ್ಮ ಕೈಯಲ್ಲಾದ್ರೆ ನಾವು ಅಲ್ಲಿ ನಾಗ ಪ್ರತಿಷ್ಠಾಪನೆಯನ್ನ ಕೂಡ ಮಾಡ್ತೀವಿ. ಆದರೆ ಆ ಎಲ್ಲ ಕ್ಷೇತ್ರಗಳಿಗೂ ಕೂಡ ಮೀರಿದ ಒಂದು ಮಹಿಮಾನ್ವಿತ ದೇವಾಲಯ ನಾವಿಲ್ಲಿ ಕೊಲದೇವಿಯಲ್ಲಿ ನೋಡಬಹುದು. ವೀಕ್ಷಕರೇ, ಈ ಒಂದು ದೇವಾಲಯವನ್ನ ಖಂಡಿತ ನೀವು ಕೂಡ ಕಣ್ ತುಂಬ್ಕೋಬೇಕು. ಒಂದು ಒಂದು ಪಾಸಿಟಿವ್ ಏನಿದೆ ಅದು ನಿಜವಾಗ್ಲೂ ಖಂಡಿತ ಎಲ್ಲರ ಅನುಭವಕ್ಕೂ ಕೂಡ ಬರುತ್ತೆ. ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟು ಆ ಅನುಭವನ ಕೂಡ ನಿಮ್ಮದಾಗಿಸ್ಕೊಳ್ಳಿ. ನಾನು ಹೇಳೋದಲ್ಲ, ನೀವೇ ಕೂಡ ಅನುಭವಿಸ್ಬೇಕು. ಇಲ್ಲಿ ಬರ್ತಕ್ಕಂತಹ ಒಂದು ಭಕ್ತಾದಿಗಳು ಕೂಡ ಆ ಒಂದು ಮಹಿಮೆಯ ಬಗ್ಗೆ ಹೇಳ್ತಾರೆ. ಆ ಗರುಡ ದೇವರಿಗೆ ಸಮರ್ಪಿತವಾದಂತಹ ಅದ್ಭುತ ದೇವಾಲಯ ಈ ದೇವಾಲಯ ಇರುವಂತಹದ್ದು ಮುಳಬಾಗಿಲು ತಾಲೂಕು.
ಸ್ನೇಹಿತರೆ, ಈ ದೇವಾಲಯ ದರ್ಶನದಿಂದ 8 ರೀತಿಯ ಸರ್ಪದೋಷ ನಿವಾರಣೆಯಾಗುತ್ತದೆ. ಪ್ರತಿ ವರ್ಷ ಶ್ರಾವಣ ಶನಿವಾರದ ಕೊನೆಯ ವಾರದಂದು ಬ್ರಹ್ಮ ರಥೋತ್ಸವ ಕೂಡ ಇಲ್ಲಿ ನಡೆಯುತ್ತೆ. ಬಂಧುಗಳೇ, ಇಲ್ಲಿನ ಆಂಜನೇಯ ಸ್ವಾಮಿಯನ್ನ ಕಾಣುವುದೇ ಬಹಳ ವಿಶೇಷ. ಆಂಜನೇಯನ ಹಲ್ಲು ನಮಗೆ ಇಲ್ಲಿ ವಿಶೇಷವಾಗಿ ಕಾಣಿಸುತ್ತೆ. ಹಾಗೆಯೇ ಕೈಯಲ್ಲಿರ್ತಕ್ಕಂತಹ ಬ್ರಹ್ಮಾಸ್ತ್ರವನ್ನು ಕೂಡ ನಾವು ಕಾಣಬಹುದು ಇಲ್ಲಿನ ಒಂದು ಆಂಜನೇಯ ಸ್ವಾಮಿ ಕೈಯಿನಲ್ಲಿ. ಪ್ರತಿ ಶನಿವಾರ ಮತ್ತು ಭಾನುವಾರ ಇಲ್ಲಿ ವಿಶೇಷ ಪೂಜೆಗಳು ಕೂಡ ನಡೆಯುತ್ತೆ. ಸಾಕಷ್ಟು ಜನರು ಕೂಡ ಇಲ್ಲಿ ಒಳಿತನ್ನ ಕಂಡಿದ್ದಾರೆ. ಸ್ನೇಹಿತರೆ, ಈ ದೇವಾಲಯದಲ್ಲಿ ನಾವು ಕಾಣಬಹುದಾದ್ರೂ ಏನು ಅಂದ್ರೆ, ಗರುಡ ದೇವರು ತಾಯಿ ಮಹಾಲಕ್ಷ್ಮಿಯನ್ನ ಎಡಗೈಯಲ್ಲಿ, ಮಹಾವಿಷ್ಣುವನ್ನ ಸ್ವಾಮಿ ನಾರಾಯಣನನ್ನ ಬಲಗೈಯಲ್ಲಿ ಹೊತ್ತು ನಿಂತಿರುವಂತಹ ದೃಶ್ಯವನ್ನ. ಇನ್ನು ಈ ಸಂದರ್ಭದಲ್ಲಿ ನಾನು ಒಂದು ಹಿಂದೂ ಪುರಾಣಗಳ ಕಥೆಯನ್ನ ಕೂಡ ತಮಗೆ ತಿಳಿಸ್ಬೇಕು ಅನ್ನಿಸ್ತಾ ಇದೆ. ದ್ವಾಪರ ಯುಗದಲ್ಲಿ ಮಹಾಭಾರತದ ಪಾಂಡವರಾಜ ಅರ್ಜುನ ಬೇಟೆಯಾಡಲು ಹೋಗ್ತಾನೆ. ಅರ್ಜುನನ ಬಾಣದ ಬಲದಿಂದ ಕಾಡಿಗೆ ಬೆಂಕಿ ಹತ್ಕೊಳ್ಳುತ್ತೆ. ಕಾಡಿನಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಹಾವುಗಳು ಕೂಡ ಸತ್ತು ಹೋಗ್ತವೆ. ಇದು ಅರ್ಜುನನಿಗೆ ಸರ್ಪದೋಷಕ್ಕೆ ಕಾರಣ ಆಗುತ್ತೆ. ಅರ್ಜುನನು ಕೆಲವು ಮಹಾನ್ ಋಷಿಗಳನ್ನ ಭೇಟಿಯಾದಾಗ ಅವರು ಸರ್ಪದೋಷದಿಂದ ಹೊರಬರಲು ಗರುಡ ಪೂಜೆಯನ್ನ ಮಾಡಲು ಒತ್ತಾಯ ಮಾಡ್ತಾರೆ. ಆದ್ದರಿಂದ ಗರುಡ ಪೂಜೆಯ ನಂತರ ಅರ್ಜುನನು ಸರ್ಪದೋಷದಿಂದ ಹೊರಬಂದನು ಎನ್ನುವಂತಹ ಪ್ರತೀತಿ ಇದೆ. ಕೋಲಾದೇವಿಯ ಇತಿಹಾಸಕ್ಕೆ ಬರುವುದಾದರೆ, ಅಂದರೆ ಇಂದಿನ ಕೋಲಾದೇವಿಯ ಇತಿಹಾಸಕ್ಕೆ ಬರೋದಾದರೆ, ರಾಮಾಯಣದ ಸಮಯದಲ್ಲಿ ಅಂದರೆ ತ್ರೇತಾಯುಗದಲ್ಲಿ ಶ್ರೀಲಂಕಾದ ರಾಕ್ಷಸ ರಾಜ ರಾವಣ ತನ್ನ ವಿಮಾನದಲ್ಲಿ ಸೀತೆಯನ್ನ ಅಪಹರಿಸ್ತಾನೆ. ಜಟಾಯು ಎಂತಕ್ಕಂತಹ ಪಕ್ಷಿ ಸೀತೆಯನ್ನ ಉಳಿಸಲು ರಾವಣನನ್ನ ವಿರೋಧ ಮಾಡುತ್ತೆ. ಆ ಸಮಯದಲ್ಲಿ ರಾವಣನು ತನ್ನ ಕತ್ತಿಯಿಂದ ಆ ಹಕ್ಕಿಯ ಎರಡೂ ರೆಕ್ಕೆಗಳನ್ನ ಮುರಿದು ಬಿಡ್ತಾನೆ.
ರಾವಣನಿಂದ ಸೀತೆಯನ್ನ ರಕ್ಷಿಸಲು ಪಕ್ಷಿಯು ಸಹ ಪ್ರಬಲವಾದ ಹೋರಾಟವನ್ನ ನೀಡುತ್ತೆ. ಆಗ ತೀವ್ರ ನೋವಿನಿಂದ ಆ ಪಕ್ಷಿಯು ರಾಮ ರಾಮ ಎಂದು ಜಪಿಸುತ್ತೆ. ಪಕ್ಷಿ ಭಗವಾನ್ ಶ್ರೀರಾಮನ ನೋವಿನ ಜಪವನ್ನ ಕೇಳಿದ ನಂತರ ಪಕ್ಷಿಯನ್ನ ನೋಡಿದ ಸಂಗತಿಗಳು ತಿಳಿದು ಬರ್ತವೆ. ನಂತರ ಹಕ್ಕಿ ರಾಮನನ್ನ ಅದೇ ಸ್ಥಳದಲ್ಲಿ ಹೂಳಲು ವಿನಂತಿ ಮಾಡುತ್ತೆ. ಈ ಘಟನೆಯ ನಂತರ ಈ ಸ್ಥಳಕ್ಕೆ ಕೋಲಾದೇವಿ ಎಂದು ಹೆಸರು ಬಂದಿದೆ ಮತ್ತು ಈಗ ಕಲಿಯುಗದಲ್ಲಿ ಅದೇ ಜಟಾಯು ಗರುಡ ಎಂದು ನೆಲೆಸಿದ್ದಾನೆ ಮತ್ತು ಗರುಡನ ವಿಗ್ರಹವನ್ನ ಕೆಲವು ಶತಮಾನಗಳ ಹಿಂದೆ ಮಹಾನ್ ಋಷಿ ಭೃಗು ಮಹರ್ಷಿ ಸ್ಥಾಪಿಸಿರುವ ಮತ್ತು ನಿಯಮಿತ ಆಚರಣೆಗಳನ್ನ ಮಾಡಿದರು. ಆಹಾರ ಪದ್ಧತಿ ಮತ್ತು ಇಲ್ಲಿನ ಗರುಡ ವಿಗ್ರಹದ ವಿಶೇಷತೆ ಏನಂದ್ರೆ ಬಲಭುಜದ ಮೇಲೆ ವಿಷ್ಣು ದೇವರನ್ನ ಮತ್ತು ಎಡಭುಜದ ಮೇಲೆ ಲಕ್ಷ್ಮೀ ದೇವಿಯನ್ನ ಒತ್ತಿರುವಂತಹದ್ದು. ಇಲ್ಲಿ ಭಗವಾನ್ ಹನುಮಾನನ ಸುಂದರ ವಿಗ್ರಹವನ್ನ ಕೂಡ ನಾವು ಕಾಣಬಹುದು.
ಇನ್ನು ಸ್ನೇಹಿತರೆ, ಈ ದೇವಾಲಯಕ್ಕೆ
ಈ ದೇವಾಲಯದಲ್ಲಿ ಸಾಕಷ್ಟು ಭಕ್ತರು ಬರ್ತಾರೆ. ಹಾಗೇನೆ ಪವಾಡ ಸದೃಶ ರೀತಿಯಲ್ಲಿ ತಮ್ಮ ಕೆಲಸಗಳಲ್ಲಿ ಯಶಸ್ಸನ್ನು ಕೂಡ ಪಡ್ಕೊಂಡಿದ್ದಾರೆ ಈ ದೇವಾಲಯಕ್ಕೆ ಭೇಟಿ ಕೊಟ್ಟ ನಂತರ. ಅದೇ ರೀತಿಯಾಗಿ ನಾನು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಹಲವು ಹೆಣ್ಣು ಮಕ್ಕಳು ಮದುವೆ ವಿಷಯವನ್ನ ಪ್ರಸ್ತಾಪವನ್ನ ಹರಕೆಯನ್ನ ಹೊತ್ತು ಈ ದೇವಾಲಯಕ್ಕೆ ಬಂದಿದ್ರು. ಅಲ್ಲಿ ಬಂದಿರತಕ್ಕಂತಹ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹಾಗೇನೆ ಒಂದು ಆಶೀರ್ವಾದನ ಪಡ್ಕೊಳ್ಳೋ ಮುಖಾಂತರ ತಮ್ಮ ಕೋರಿಕೆಯನ್ನ ದೇವರಲ್ಲಿ ಇಟ್ಟು ಹೋಗ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ ತಮ್ಮ ಕೆಲಸಗಳಲ್ಲಿ ಯಶಸ್ಸನ್ನ ಕೂಡ ಉದ್ಯೋಗದಲ್ಲಿರಬಹುದು ಅಥವಾ ವಿದ್ಯೆಯಲ್ಲಿರಬಹುದು ಅಥವಾ ಮದುವೆ ತಡ ಇರ್ಬೋದು, ಇಂಥ ಯಾವುದೇ ಕೋರಿಕೆ ಇದ್ರೂ ಕೂಡ ಇಲ್ಲಿ ತುಂಬಾನೇ ಪವಾಡ ರೀತಿಯಲ್ಲಿ ಸಾಲು ಆಗುತ್ತೆ ಅನ್ನೋದು ಅಲ್ಲಿನ ಭಕ್ತರ ಒಂದು ಅಭಿಪ್ರಾಯ.
ನಾವಿಲ್ಲಿ ನೋಡ್ತಾ ಇರೋದು ಗರುಡ ದೇವಾಲಯದಲ್ಲಿರ್ತಕ್ಕಂತಹ ಉತ್ತರಮುಖಿ ಆಂಜನೇಯ ಸ್ವಾಮಿ ದೇವರನ್ನ ಕೂಡ ಕಂಡಿದ್ದೀವಿ.
ಹಾಗೇನೆ ನಡೆದಿರುವಂತಹ ಪವಾಡಗಳು ಕೂಡ
ಹಾಗೆ ಇತಿಹಾಸವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ.
ಸ್ನೇಹಿತರೆ, ಇಲ್ಲಿಗೆ ಬರೀ ನಮ್ಮ ಕರ್ನಾಟಕದಿಂದ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದ ಕೂಡ ಬರ್ತಾರೆ. ವಿಶ್ವದ ಏಕೈಕ ಗರುಡ ದೇವಾಲಯ ಅಂತಾನೆ ಈ ದೇವಾಲಯ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಇಲ್ಲಿ ಗರುಡನ ಒಂದು ಮೈ ಮೇಲೆ ನಾಗಗಳಿಂದ ಅಲಂಕಾರ ಆಗಿರೋದನ್ನ ನಾವು ನೋಡ್ಬೋದು. ಗರುಡ ನಾಗಗಳಿಂದ ಅಲಂಕಾರಗೊಂಡಿದ್ದಾನೆ ಈ ಒಂದು ದೇವಾಲಯದಲ್ಲಿ. ಇಂತಹ ಅಪರೂಪದಲ್ಲಿ ಅಪರೂಪವಾದಂತಹ ದೇವಾಲಯ ವಿಶ್ವದಲ್ಲಿಯೇ ಎಲ್ಲೂ ಇಲ್ಲ ಎನ್ನುವಂತಹದನ್ನ ಕೂಡ ನಾವಿಲ್ಲಿ ಕಾಣ್ಬೋದು. ನಾವಿಲ್ಲಿ ನೋಡ್ತಾ ಇದ್ವಿ ಗರುಡನ ಮೈ ಮೇಲೆ ನಾಗಗಳು, ಅಂದ್ರೆ ನಾಗಗಳಿಂದ ಅಲಂಕಾರಗೊಂಡಂತಹ ಗರುಡ. ಹಾಗೇನೆ ಉತ್ತರಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನ ಕೂಡ ನಾವು 1100 ವರ್ಷಗಳು ಅಂದ್ರೆ ತ್ರೇತಾಯುಗದಲ್ಲಿ ಒಂದು ಸ್ಥಾಪನೆಗೊಂಡಂತಹ ದೇವಾಲಯ ಇದು.
ಸ್ನೇಹಿತರೆ, ನಿರಂತರವಾಗಿ ಅದ್ಭುತವಾಗಿ ಪಡ್ಕೋಬಹುದು ಇಲ್ಲಿ.
ಅಂದ್ರೆ ಅದ್ಭುತವಾದಂತಹ ಒಂದು ಪವಾಡಗಳನ್ನ ಸೃಷ್ಟಿ ಮಾಡ್ತಾ ಇರತಕ್ಕಂತಹ ಗರುಡ ಸ್ವಾಮಿ ದೇವಾಲಯ ಇರುವಂತಹದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ. ನಾವಿಲ್ಲಿ ದೇವರ ದರ್ಶನವನ್ನ ಮಾಡ್ಕೊಳ್ತಾ ಇದ್ವಿ, ಗರುಡ ಸ್ವಾಮಿಯ ದರ್ಶನವನ್ನ.
ಇಲ್ಲಿಗೆ ನಾವು ಹೋಗೋದಾದರೂ ಹೇಗೆ ಅಂದರೆ, ಮುಳ್ಬಾಗಿಲಿಂದ ನಮಗೆ ಬಸ್ಸಿನ ವ್ಯವಸ್ಥೆ ಇದೆ. ತುಂಬ ರೇರಾಗಿ ಬಸ್ಸಿನ ಒಂದು ವ್ಯವಸ್ಥೆ ಇದೆ. ಇಲ್ಲಿ ನೋಡ್ತಾ ಇರೋದು ದೇವರ ಒಂದು ನಿಜ ರೂಪವನ್ನು, ಸರ್ಪಗಳಿಂದ ಅಲಂಕಾರಗೊಂಡಿರುವಂತಹ ಗರುಡ ದೇವರನ್ನ. ಅಥವಾ ನಾವು ಖಾಸಗಿ ವಾಹನಗಳ ಮುಖಾಂತರ ಕೂಡ ದೇವಾಲಯಕ್ಕೆ ತಲುಪಬಹುದು. ಇಲ್ಲವೇ ಶೇರ್ ಆಟೋ ಸಿಗುತ್ತೆ, ಅಲ್ಲಿಂದ ನಾವು ಮುಲ್ಬಾಗಿಲಿಂದ ದೇವಾಲಯಕ್ಕೆ ಹೋಗೋದಕ್ಕೆ ಬೆಟರ್ ಅಂದರೆ ನಮ್ಮ ಒಂದು ವೈಯಕ್ತಿಕ ವಾಹನಗಳ ಮುಖಾಂತರ ಹೋಗುವಂತಹದ್ದು. ನೋಡ್ತಿದ್ದೀವಲ್ವ, ಅದ್ಭುತವಾದಂತಹ ಉತ್ತರಮುಖಿ ಆಂಜನೇಯ ಸ್ವಾಮಿ ದರ್ಶನವನ್ನು ಕೂಡ ನಾವು ಇಲ್ಲಿ ಪಡ್ಕೊಳ್ತೀವಿ. ಆ ಒಂದು ಎನರ್ಜಿಯನ್ನು, ಆ ಒಂದು ಪಾಸಿಟಿವನ್ನು ನಾವು ಖಂಡಿತ ಫೀಲ್ ಮಾಡ್ಬೋದು ಈ ಒಂದು ದೇವಾಲಯದಲ್ಲಿ. ಆ ಎನರ್ಜಿ ನನಗೂ ಕೂಡ ಅನುಭವಕ್ಕೆ ಬಂತು, ಹಾಗೆ ಆ ಪಾಸಿಟಿವ್ ಕೂಡ ನನ್ನ ಅನುಭವಕ್ಕೆ ಬಂತು. ಆ ಕಾರಣಕ್ಕಾಗಿ ಈ ಒಂದು ವಿಶೇಷವಾದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫೈ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ. ನೋಡ್ತಿದ್ದೀವಿ ನಾವು ದೇವಾಲಯದ ಹೊರಗಿನ ಒಂದು ದೃಶ್ಯವನ್ನು. ಇಲ್ಲಿ ದೇವಾಲಯದ ಒಂದು ಒಳಗಡೆ ನಾವು ಪಾಸಿಟಿವ್ ಅನ್ನು ಎಷ್ಟು ಫೀಲ್ ಮಾಡ್ತೀವೋ, ಈ ಒಂದು ಕಂಪ್ಲೀಟ್ ಜಾಗ ಕೂಡ ನಮಗೆ ಒಂದು ವೈಬ್ರೇಷನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಅದು ನಮ್ಮ ಅನುಭವಕ್ಕೆ ಬರುತ್ತೆ. ನೋಡ್ತಾ ಇದ್ವಿ, ಸುಮಾರು ಸಾಕಷ್ಟು ಒಂದು ಜನಗಳು ಇಲ್ಲಿಗೆ ಬರ್ತಾರೆ. ಆದರೆ ದೇವಾಲಯ ಇನ್ನೂ ಅಭಿವೃದ್ಧಿ ಮಾಡಬೇಕು, ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಖಂಡಿತ ಗರುಡ ದೇವರಿಗೆ ಮತ್ತಷ್ಟು ಒಳ್ಳೆಯ ಒಂದು ಅನುಕೂಲಗಳು ಜನ ಬರುವಂತಹ ಭಕ್ತಾದಿಗಳೇ ಇಲ್ಲಿ ಮಾಡಿಕೊಡ್ಲಿ. ಹಾಗೆಯೇ ಇಲ್ಲಿಗೆ ಬರುವಂತಹ ಎಲ್ಲರ ಒಂದು ಬೇಡಿಕೆಗಳು ಕೂಡ ಈಡೇರಿಸಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆಯೇ ಈ ದೇವಾಲಯಕ್ಕೆ ಯಾರೆಲ್ಲ ಭೇಟಿಯನ್ನು ಕೊಡಬೇಕು ಅಂದ್ಕೊಂಡಿದ್ರು ತಪ್ಪದೆ ಭೇಟಿಯನ್ನು ಕೊಡಿ. ನಿಮ್ಮ ಕೆಲಸಗಳಲ್ಲಿ ಯಶಸ್ಸನ್ನು ಕೂಡ ನೀವು ಕಾಣಬಹುದು.
ನಾವು ದೇವಾಲಯದ ಒಳಗಡೆಗೆ ಒಂದು ಪ್ರವೇಶವನ್ನು ಪಡ್ಕೊಳ್ತೀವಿ. ಇದು ಒಂದು ಪುಟ್ಟ ಹಳ್ಳಿ ಇದು, ಆದರೂ ಕೂಡ ಇಲ್ಲಿನ ಒಂದು ಪಾಸಿಟಿವನ್ನು ಖಂಡಿತ ನಾವಿಲ್ಲಿ ಬಂದೇನೆ ಪಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಎಂಟ್ರೆನ್ಸಲ್ಲಿ ಬಂದ ತಕ್ಷಣನೇ ಇಲ್ಲಿ ನೋಡುವಂತಹದ್ದು ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವಸ್ಥಾನ. ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿದೆ ಈ ಒಂದು ದೇವಾಲಯ. ಇಲ್ಲಿ ಸರ್ಪದೋಷ ಪರಿಹಾರಕ್ಕೆ ಸಾಕಷ್ಟು ಪೂಜೆಗಳು ಕೂಡ ನಡೆಯುತ್ತೆ. ನಾವಿಲ್ಲಿ ಎಂಟ್ರೆನ್ಸಲ್ಲಿ ಗರುಡಗಂಬವನ್ನು ನೋಡ್ತಾ ಇದ್ದೀವಿ. ಅದಾದಮೇಲೆ ನಾವಿಲ್ಲಿ ದೇವಾಲಯದ ಪ್ರಧಾನ ದೇವರು ಗರುಡ ದೇವರನ್ನ ದರ್ಶನ ಮಾಡಿಕೊಂಡಾದ್ಮೇಲೆ ದಕ್ಷಿಣೇಶ್ವರ ಸ್ವಾಮಿಯನ್ನ ಕೂಡ ನಾವಿಲ್ಲಿ ಕಾಣ್ಬೋದು. ನಾವಿಲ್ಲಿ ನೋಡ್ತಾ ಇದ್ವಿ ದಕ್ಷಿಣೇಶ್ವರ ಸ್ವಾಮಿಯ ಒಂದು ಸನ್ನಿಧಾನವನ್ನು.
ಸ್ನೇಹಿತರೆ, ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಒಂದು ಮಹಿಮೆಯನ್ನು ನಾವಿಲ್ಲಿ ಕಥೆಯ ರೂಪದಲ್ಲೂ ಕೂಡ ನಾವಿಲ್ಲಿ ನೋಡಬಹುದಾಗಿದೆ.
ದೇವರ
ಗರುಡ ಸ್ವಾಮಿಯು ಬಹಳ ಪುರಾತನ ಕಾಲದ ದೇವರಾಗಿದ್ದಾರೆ. ಇವರು ಕೊಲದೇವಿ ಎಂಬ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಈ ದೇವರ ಮಹಿಮೆ ಬಹಳ ಸತ್ಯವಾದದ್ದು. ಎಷ್ಟೋ ಜನರು ಈ ದೇವರ ಮಹಿಮೆಯನ್ನು ಕಂಡು ಅವರ ಕಷ್ಟಗಳನ್ನು ದೇವರ ಬಳಿ ಬಂದು ಹೇಳಿಕೊಂಡಾಗ ಇವರ ಕಷ್ಟಗಳನ್ನು ಗರುಡ ಸ್ವಾಮಿಯು ಅನೇಕ ರೀತಿಯಲ್ಲಿ ಬಂದು ಕಷ್ಟಗಳನ್ನು ನಿವಾರಿಸಿದ್ದಾರೆ. ಎಷ್ಟೋ ಜನರಿಗೆ ಸರ್ಪದೋಷ ನಿವಾರಣೆ ಕೂಡ ಮಾಡಿದ್ದಾರೆ. ಸಂತಾನ ಭಾಗ್ಯ ಇಲ್ಲದವರಿಗೆ ಅಂದರೆ ನಮಗೆ ಇಲ್ಲಿ ಏನೇನೆಲ್ಲ ಒಂದು ಪರಿಹಾರ ಸಿಗುತ್ತೆ ಅದನ್ನು ಕೂಡ ನೋಡ್ತೀವಿ. ಮಹಾಭಾರತದಲ್ಲಿ ಅರ್ಜುನನ ಭೇಟಿಗಾಗಿ ಕಾಡಿಗೆ ಹೋದಾಗ ಅರ್ಜುನನು ಪ್ರಾಣಿಗಳ ಮೇಲೆ ಬಾಣ ಬಿಟ್ಟಾಗ ಅದರ ರಭಸದಿಂದ ಅಗ್ನಿ ಪ್ರವೇಶವಾಗಿ ಕಾಡೆಲ್ಲ ಬೆಂಕಿಯಿಂದ ಸುಟ್ಟು ಹೋಯಿತು. ಆಗ ಕಾಡಿನಲ್ಲಿ ಇದ್ದ ಸರ್ಪ ಮತ್ತು ಅದರ ಸಂತಾನ ಕೂಡ ಸುಟ್ಟು ಹೋಗಿತ್ತು. ಆಗ ಆ ಸರ್ಪವು ಅರ್ಜುನನ ಮೇಲೆ ದ್ವೇಷ ಉಂಟಾಗುತ್ತೆ. ಆಗ ಅರ್ಜುನನಿಗೆ ಸರ್ಪದೋಷ ಉಂಟಾಯಿತಂತೆ. ಮತ್ತೆ ಅರ್ಜುನನು ಋಷಿ ಮುನಿಗಳ ಬಳಿ ಹೋಗಿ ಅವರಿಗೆ ಅರ್ಜುನನು ಹಿಂದೆ ನಡೆದ ಘಟನೆಯನ್ನು ವಿವರಿಸ್ತಾನಂತೆ. ಆಗ ಋಷಿಗಳು ಗರುಡ ದೇವರ ಪೂಜೆಯನ್ನು ಮಾಡಿದರೆ ನಿನ್ನ ಮೇಲೆ ಇರ್ತಕ್ಕಂತಹ ಸರ್ಪದೋಷ ನಿವಾರಣೆ ಆಗುತ್ತದೆ ಅಂದರಂತೆ. ನಂತರ ಅದನ್ನು ತಿಳಿದ ಅರ್ಜುನನು ತಕ್ಷಣವೇ ಗರುಡ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಗರುಡ ಪೂಜೆಯನ್ನು ಮಾಡ್ತಾನೆ. ಅರ್ಜುನನಿಗಿದ್ದ ಸರ್ಪದೋಷ ನಿವಾರಣೆ ಆಯ್ತಂತೆ. ಈಗಲೂ ಸಹ ಗರುಡ ದೇವರ ಪೂಜೆಯನ್ನು ಮಾಡಿದರೆ ಸರ್ಪದೋಷ ನಿವಾರಣೆಯಾಗುತ್ತದೆ. ರಾಮಾಯಣದಲ್ಲಿ ರಾಮನ ಪತ್ನಿಯಾದ ಸೀತಾಮಾತೆಯನ್ನು ರಾವಣನು ಅಪಹರಿಸಿಕೊಂಡು ಹೋಗುತ್ತಿರುವುದನ್ನು ಕಂಡಂತಹ ಜಟಾಯು ಪಕ್ಷಿಯು ಸೀತಾಮಾತೆಯನ್ನು ರಕ್ಷಿಸಲು ಹೋಗ್ತಾನೆ. ರಾವಣನ ಮೇಲೆ ಹಾರಿ ಸೀತಾಮಾತೆಯನ್ನು ರಕ್ಷಿಸಲು ಸಕಲ ಪ್ರಯತ್ನಗಳನ್ನು ಕೂಡ ಮಾಡ್ತಾನೆ. ಆಗ ರಾವಣನು ಆ ಜಟಾಯುವನ ರೆಕ್ಕೆಗಳನ್ನು ತುಂಡು ತುಂಡಾಗಿ ಕತ್ತರಿಸ್ತಾನೆ. ಆಗ ಆ ಪಕ್ಷಿಯು ರಾಮರಾಮ ಎಂದು ಕೂಗಿಕೊಂಡು ನೆಲಕ್ಕೆ ಹಾರಿತು. ಆ ಧ್ವನಿಯನ್ನು ಕೇಳಿಕೊಂಡ ರಾಮನು ಪಕ್ಷಿಯು ಬಿದ್ದಿದ್ದ ಸ್ಥಳಕ್ಕೆ ಬರ್ತಾನಂತೆ. ಆ ಪಕ್ಷಿಯನ್ನು ಕಂಡ ರಾಮನು ಆ ಪಕ್ಷಿಗೆ ಪ್ರಾಣವನ್ನು ಕೊಡಲು ಪ್ರಯತ್ನಿಸುತ್ತಿದ್ದಾಗ ಆ ಜಟಾಯುವು, ಸ್ವಾಮಿ, ನಿಮ್ಮ ಪತ್ನಿಯಾದ ಸೀತಾಮಾತೆಯನ್ನು ರಾವಣನು ಅಪಹರಿಸಿಕೊಂಡು ಹೋದನು. ಆ ತಾಯಿಯನ್ನು ರಕ್ಷಿಸಲು ಹೋದಾಗ ರಾವಣನು ನನ್ನನ್ನು ಈ ದುಸ್ಥಿತಿಗೆ ತಂದು ಬಿಟ್ಟನು. ಸ್ವಾಮಿ, ನನ್ನಿಂದ ಆ ತಾಯಿಯನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ, ನನ್ನನ್ನು ಮನ್ನಿಸು ಎಂದಿತು. ಸ್ವಾಮಿ, ನನಗೆ ಪ್ರಾಣ ಬೇಡ, ಮೊದಲು ಆ ತಾಯಿಯನ್ನು ರಕ್ಷಿಸಿ ನನ್ನನ್ನು ಈ ಸ್ಥಳದಲ್ಲೇ ಚಿತೆ ಮಾಡಿ ಎಂದು ಸಾಯುವ ಮುನ್ನ ಈ ಮಾತನ್ನು ಹೇಳಿ ಶ್ರೀರಾಮ ಎನ್ನುತ್ತಾ ಪ್ರಾಣ ಬಿಟ್ಟಿತು. ಜಟಾಯು ಮೃತಪಟ್ಟ ಸ್ಥಳವೇ ಈಗ ಕೊಲದೇವಿ ಎಂಬ ಹೆಸರನ್ನು ಪಡೆದಿದೆ. ಈಗ ಈ ಗ್ರಾಮದಲ್ಲಿ ಜಟಾಯುವು ಪಕ್ಷಿಯ ಕಲಿಯುಗ ಗರುಡ ಸ್ವಾಮಿಯಾಗಿ ನೆಲೆಸಿದ್ದಾನಂತೆ. ಈ ದೇವರು ಬಲಗೈಯಲ್ಲಿ ನಾರಾಯಣನನ್ನ ಮತ್ತು ಎಡಗೈಯಲ್ಲಿ ಲಕ್ಷ್ಮಿಯನ್ನ ಹೊತ್ತು ನೆಲೆಸಿದ್ದಾನೆ. ನಾರಾಯಣ ಎಂದರೆ ಅರಿಶಿಣ, ಲಕ್ಷ್ಮಿ ಎಂದರೆ ಕುಂಕುಮ ಆಗಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಭಾಗ್ಯವನ್ನು ನೀಡಿದ್ದಾನೆ. ಈ ದೇವರು ಪಶ್ಚಿಮಾಭಿಮುಖವಾಗಿ ಈ ಗ್ರಾಮದಲ್ಲಿ ನೆಲೆಸಿದ್ದಾನೆ. ಈ ದೇವರನ್ನ ನೆನೆದರೆ ಎಲ್ಲ ಕಷ್ಟಗಳು ಕೂಡ ಪರಿಹರಿಸುತ್ತಾನೆ, ಅವರಿಗೆ ಸಕಲ ಸೌಭಾಗ್ಯವನ್ನು ಕೂಡ ನೀಡುತ್ತಾನಂತೆ. ಇಲ್ಲಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ. ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ದಿನ ಸರ್ಪದೋಷ ಪರಿಹಾರ ಆಗುವುದು. ಪ್ರತಿ ತಿಂಗಳು ಕೂಡ
ಹುಣ್ಣಿಮೆ ಪೂಜೆ ನಡೆಯುತ್ತೆ.
ಇದಾಗಿದೆ ಸ್ನೇಹಿತರೆ ನನ್ನ ಇವತ್ತಿನ ದೇವಾಲಯ ದರ್ಶನ, ಗರುಡ ದೇವಾಲಯ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಕೊಲದೇವಿ ದೇವಾಲಯದ ಅಪರೂಪದ ಗರುಡ ದೇವಾಲಯ. ತಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಸಾಕಷ್ಟು ಜನಕ್ಕೆ. ಅವಶ್ಯಕತೆ ಇರುವಂತಹವರು ದೇವಾಲಯವನ್ನು ವೀಕ್ಷಣೆ ಮಾಡಿ ಭೇಟಿಯನ್ನು ಕೊಡಲಿ. ಧನ್ಯವಾದಗಳು.